ನಮಸ್ತೆ, ನನ್ನ ಹೆಸರು ಪ್ರಭಾವತಿ ಅಂತ. ಫೀಸ್ ಆಟೋ ಮಹಿಳಾ ಘಟಕ ಅಧ್ಯಕ್ಷರಾಗಿ ನಾನು ಇಷ್ಟು ವರ್ಷ ಕಾರ್ಯನಿರ್ವಹಿಸ್ಕೊಂಡು ಬಂದೆ. ನನ್ನ ಕಡೆಯಿಂದ ಏನೂ ತಪ್ಪಾಗಿ ಇಲ್ಲ, ಪೀಸ್ ಆಟಕ್ಕೆ ಅಂದ್ಕೊಂಡಿದ್ದೀನಿ. ಬಟ್ ಪೀಸ್ ಆಟ ಕಡೆಯಿಂದನೂ ನನಗೂ ಏನೂ ಆಗಿಲ್ಲ. ಮೊದಲನೇದಾಗಿ ನಮ್ಮ ರಘುವಣ್ಣವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ತುಂಬ ಖುಷಿ ಆಯಿತು ಇಷ್ಟು ವರ್ಷ ನಾನು ಪೀಸ್ ಆಟೋದಲ್ಲಿ ಇದ್ದಿದ್ಕ. ಪ್ರಭಾವತಿ ಅನ್ನೋದನ್ನ ರೆಬೆಲ್ ಸ್ಟಾರ್ ಪ್ರಭಾ ಅಂತೇಳಿ ಬದಲಾವಣೆ ಮಾಡಿಕೊಟ್ಟಿದ್ದಾರೆ ನಮ್ಮಣ್ಣ ರಘುವಣ್ಣವರು. ಅದಕ್ಕೆಲ್ಲ ತುಂಬ ಖುಷಿಯಾಗುತ್ತೆ. ನಾನು ಯಾವಾಗೂ ಅಭಿಮಾನಿನೇ ಪೀಸ್ ಆಟಕ್ಕೆ. ಹಾಗಾಗಿ ನನ್ನ ವೈಯಕ್ತಿಕ ಕಾರಣದಾಗಿ ನಾನು ಪೀಸ್ ಆಟೋ ಬಿಟ್ಟು ಹೊರಗಡೆ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ನನ್ನ ಕಡೆಯಿಂದ ಏನಾದರೂ ಬೇಜಾರಾಗಿದ್ದರೆ ಅಣ್ಣನ ಹತ್ರನೂ ನಾನು ಸಾರಿ ಕೇಳ್ತೀನಿ. ನಮ್ಮ ಅಣ್ಣ ತಮ್ಮಂದಿರು, ಅಕ್ಕನ ತಂಗಿಯರು ಎಲ್ಲರೂ ಇದ್ದಾರೆ. ದಯವಿಟ್ಟು ನನ್ನ ಕಡೆಯಿಂದ ಏನಾದರೂ ನಿಮ್ಗೆ ಬೇಜಾರಾಗಿದ್ದರೆ ಹೊಟ್ಟೆಗೆ ಹಾಕ್ಕೊಂಬಿಡಿ, ನಿಮ್ಮನೆ ಮಗಳು ಅಂದ್ಕೊಂಡು. ಅಣ್ಣನಿಗೂ ನನಗೂ ಯಾವುದೇ ದ್ವೇಷ ಇಲ್ಲ, ಮತ್ತು ಮನಸ್ತಾಪ ಏನೂ ಇಲ್ಲ ನನಗೆ. ಬಟ್ ನನ್ನ ವೈಯಕ್ತಿಕ ಕಾರಣಕ್ಕಾಗಿ ನಾನು ಆಚೆ ಹೋಗ್ತಾ ಇರೋದು. ಇಷ್ಟು ವರ್ಷ ನನಗೆ ಇಷ್ಟೊಂದೆಲ್ಲ ನನಗೊಂದು ಹೆಸರು ಕೀರ್ತಿ ಎಲ್ಲ ಬಂದಿದೆ, ನನಗೇನು ಅದರಿಂದ ಏನು ಲಾಸ್ ಆಗಿಲ್ಲ. ಬಟ್ ನನ್ನೇ ವೈಯಕ್ತಿಕ ಕಾರಣಕ್ಕಾಗಿ ನಾನು ಆಚೆ ಹೋಗ್ತಾ ಇರೋದು. ಹಂಗಂತೇಳಿ ದಯವಿಟ್ಟು ನಾನು ಹಾಕಿರೋಂಥ ಮೆಸೇಜು ಕೇಳಿಸ್ಕೊಂಡು ದಯವಿಟ್ಟು ಬೇರೆ ಕಡೆ ಓ ಹಂಗಂತೆ ಪ್ರಭಾವತಿ ಪೀಸ್ ಆಟೋ ಬಿಟ್ಟು ಹೋಗ್ಬಿಟ್ರು ಹಂಗೆ ಹಿಂಗೆ ಅಂತ ದಯವಿಟ್ಟು ಮಾತಾಡೋಕ್ಕೆ ಹೋಗಬೇಡಿ. ಅಣ್ಣಂಗೂ ನನಗೂ ಯಾವುದೇ ರೀತಿ ವೈಯಕ್ತಿಕವಾಗಿ ಏನೂ ಗಲಾಟೆ ಏನೂ ಇಲ್ಲ. ಬಟ್ ನಾನೇ ಓನಾಗಿ ಡಿಸೈಡ್ ಮಾಡ್ಕೊಂಡಿದ್ದೀನಿ ಈ ಥರ ಅಂತ. ಹಾಗಾಗಿ ದಯವಿಟ್ಟು ಅಲ್ಲಿ ಇಲ್ಲಿ ಚರ್ಚೆ ಮಾಡೋಕ್ಕಂತೂ ದಯವಿಟ್ಟು ಹೋಗಬೇಡಿ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕನ ತಂಗಿಯರು. ಅಣ್ಣನಿಗೂ ನನಗೂ ಯಾವುದೇ ರೀತಿ ಜಗಳ ಆಗಿಲ್ಲ. ಇಲ್ಲ ಪೀಸಾಟಕ್ಕೂ ನನಗೂ, ಪೀಸಾಟ ಅಣ್ಣ ತಮ್ಮಂದ್ರಿಗೂ ನಮ್ಮ ಅಕ್ಕನ ತಂಗಿಯರು ನನಗೂ ಆ ಥರ ಏನು ಜಗಳ ಆಗಿಲ್ಲ. ನಾನು ಖುಷಿಯಾಗಿ ಹೋಗ್ತಾ ಇರೋದು, ಯಾವುದೇ ಬೇಜಾರಿಲ್ಲ ನನಗೆ. ಹಾಗಾಗಿ ದಯವಿಟ್ಟು ನಮ್ಮ ಅಣ್ಣ ತಮ್ಮಂತ್ರ ಕೇಳ್ತೀನಿ, ಓ ಪ್ರಭಾವತಿ ಹೋದ್ಲು ಅಲ್ಲೋದ್ಲು ಇಲ್ಲೋದ್ಲು ಅಂತಲ್ಲ, ಅದು ನನ್ನ ಪರ್ಸ್ನಲ್ಲು, ಬೇರೆಯವ್ರಿಗೆ ಯಾರಿಗೂ ಅವಶ್ಯಕತೆ ಇರಲಿಲ್ಲ. ಓಕೆ, ಬಟ್ ವೈಯಕ್ತಿಕವಾಗಿ ನನಗೆ ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ನಾನು ಕೇಳ್ತಾ ಇದ್ದೀನಿ, ಯಾರು ಅನ್ಯಥಾ ಭಾವಿಸ್ಬೇಡಿ ನನ್ನನ್ನು. ಇಷ್ಟು ದಿನ ನಿಮ್ಮ ಮನೆ ಮಗಳೇ ಹೆಂಗಿದ್ನೋ ಹೊರಗಡೆ ಇದ್ದರೂ ನಾನು ನಿಮ್ಮ ಮನೆ ಮಗಳಾಗೆ ನಾನು ಇರ್ತೀನಿ. ಯಾವುದೇ ರೀತಿ ನಮ್ಮ ಪೀಸ್ ಆಟೋನ, ನಮ್ಮ ರಘು ಅಣ್ಣವ್ರನ್ನ ಯಾವುದೇ ರೀತಿ ನಾನು ಎಲ್ಲಿ ಕೆಟ್ಟದಾಗಿ ಮಾತಾಡಲ್ಲ. ಅಣ್ಣನಂತ ಅವತ್ತೇ ನಾನು ಹೇಳಿದ್ದೆ, ನಾನು ಯಾವುದೇ ಮೂರನೇ ವ್ಯಕ್ತಿ ನಿಮ್ಮ ಹತ್ರ ಬಂದು ಮಾಹಿತಿ ಕೊಡೋದೊಳಗಡೆ ನಾನೇ ನೇರವಾಗಿ ನಿಮಗೆ ಹೇಳಿ ಹೋಗ್ತೀನಿ ಅಣ್ಣ ಅಂತ. ಹಾಗಾಗಿ ನಾನು ನೇರವಾಗಿ ಹೇಳ್ತಾ ಇದ್ದೀನಿ ಅಣ್ಣ.
ಫೀಸ್ ಆಟೋ ಬಿಟ್ಟು ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಯಾವುದೇ ರೀತಿ ನನಗೆ ಏನೂ ಕೇಳಬೇಡಿ, ಬಟ್ ನನ್ನ ವೈಯಕ್ತಿಕ ಕಾರಣಕ್ಕಾಗಿ ಹೋಗ್ತಾ ಇರೋದು. ನಾನು ಏನಾದರೂ ಮಾಡಬೇಕು, ಸಮಾಜದಲ್ಲಿ ಏನಾದರೂ ಒಂದು ಇನ್ನೂ ಹೆಚ್ಚಿನ ಮಟ್ಟ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದರೂ ಮಾಡೋಕ್ಕಾಗುತ್ತೇನೋ ಅಂತ. ಮರಳಿ ಪ್ರಯತ್ನ ಮಾಡು ಅಂತ ಹೇಳಿದ್ದಾರೆ. ಅದಕ್ಕೆ ಆ ಥರನೇ ಮತ್ತೆ ನಾನು ಪ್ರಯತ್ನ ಮಾಡೋಂಥ ಕೆಲಸ ಮಾಡ್ತೀನಿ. ಎಲ್ಲರಿಗೂ ಇಷ್ಟು ವರ್ಷ ನಿಮ್ಮ ಮನೆ ಮಗಳಾಗಿರೋಂಥ ನನಗೆ ಪ್ರೀತಿ, ವಿಶ್ವಾಸ, ಒಂದು ಗೆಳೆತನ, ಫ್ರೆಂಡ್ಶಿಪ್ಪು, ಭಾವನೆ, ಒಂದು ಕುಟುಂಬ ಎಲ್ಲ ಸಿಕ್ಕಿದ್ಕ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ತುಂಬ ಖುಷಿ ಆಗ್ತದೆ. ಒಂದು ಸ್ವಲ್ಪನೂ ಬೇಜಾರಿದೆ ನಮ್ಮ ಕುಟುಂಬದಿಂದ ಆಚೆ ಹೋಗಬೇಕು ಅಂದರೆ, ಬಟ್ ಓಕೆ. ಮತ್ತೊಮ್ಮೆ ಹೇಳ್ತೇನೆ, ನಮ್ಮ ರಘುವಣ್ಣಂಗೂ ನನಗೆ ಯಾವುದೇ ರೀತಿ ವೈಯಕ್ತಿಕವಾಗಿ ಗಲಾಟೆ ಏನಿಲ್ಲ. ಯಾರೂ ಅನ್ಯಥಾ ಭಾವಿಸ್ಬೇಡಿ. ಇದು ನನ್ನ ಓನ್, ನನ್ನ ನಿರ್ಧಾರ ನಾನು ಮಾಡ್ಕೊಂಡಿರೋದು. ಇದರಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ.
ನಮಸ್ಕಾರ, ರಘು ಮಾತಾಡ್ತಾ ಇದ್ದೀನಿ. ಮೇಲ್ಗಡೆ ಪ್ರಭಾವತಿ ಅವರು ಹಾಕಿದ್ದಾರೆ, ಅವ್ರಿಗೆ ಶುಭವಾಗಲಿ. ಮತ್ತು ನಮಗೂ ಸಹ ಅವ್ರು ಆಚೆ ಹೋಗ್ತಾ ಇರೋದು ಒಂದು ಕಡೆ ಬೇಜಾರಾಗುತ್ತೆ. ಯಾಕೆಂದರೆ ತುಂಬ ಕೆಲಸ ಮಾಡಿದರು, ಮತ್ತು ಅವ್ರದ್ದೇನೋ ದೊಡ್ಡ ಕನಸಿದೆ. ಯಾವತ್ತು ಒಬ್ಬರು ಒಂದು ಕನಸಿಕ್ಕೊಂಡಾಗ ಅದನ್ನು ಒಳ್ಳೆಯದಾಗಲಿ ಅಂಥೇಳಿ ನಾವೆಲ್ಲ ಹಾರೈಸಬೇಕು. ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಯಶಸ್ಸು ಸಿಗಲಿ. ಅವರೇನು ಅಂದ್ಕೊಂಡಿದ್ದಾರೆ ಚಾಲಕರಿಗೋಸ್ಕರ ಅದು ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಲಿ. ನಾನೆಲ್ಲ ಮುಖಂಡರಿಗಾಗಲಿ ನಮ್ಮ ಚಾಲಕರಿಗೆ ಹೇಳೋದು, ಇದು ಒಂದು ಒಳ್ಳೆಯ ಬೆಳವಣಿಗೆ. ಈ ರೀತಿ ಹೇಳಿ ಹೋಗೋದಿದೆಯಲ್ಲ, ಇದು ತುಂಬ ಒಂದು ಒಳ್ಳೆಯ ಬೆಳವಣಿಗೆ. ಇದು ಎಲ್ಲ ಸಂಘಟನೆಯವರು ಮತ್ತು ನಾವು ಸಹ ಪ್ರಭಾವತಿಯವರು ನೋಡಿ ಕಲಿಬೇಕಾಗಿದೆ. ಈ ರೀತಿ ಒಂದು ಸಂಘಟನೆ ಬಗ್ಗೆ ಒಂದು ಒಳ್ಳೆಯ ಮಾತಾಡಿ ನಾನು ಮುಂದೆ ಹೋಗ್ತಾ ಇದ್ದೀನಿ ಅಂತ ಹೇಳೋಗೋದು. ಅವ್ರಿಗೆ ಒಳ್ಳೆಯದಾಗಲಿ. ಮತ್ತು ನಮ್ಮೆಲ್ಲ ಚಾಲಕರು ಕೇಳ್ಕೊಳೋದು, ನಮ್ಮ ಸಂಘಟನೆ ಮುಖಂಡರು ಕೇಳ್ಕೊಳೋದು, ಅವ್ರು ಯಾವತ್ತೂ ನಮ್ಮ ರೆಬಲ್ ಸ್ಟಾರ್ ಪ್ರಭಾವತಿಯವರೇ, ಅವ್ರಿಗೇನೇ ಸಮಸ್ಯೆ ಏನೇ ಒಳ್ಳೆಯದಿದ್ದರೂ ಪ್ರತಿಯೊಬ್ಬರೂ ನಾನು ಹೇಳ್ತೀನಿ ಭಾಗಿಯಾಗ್ಬೋದು. ಯಾರು ಯಾರ ಪರ್ಮಿಷನ್ ಕೇಳೋಂಗಿಲ್ಲ. ಯಾಕೆಂದರೆ ಒಂದು ಕುಟುಂಬದ ಜೊತೆ ಇದ್ದಾಗ ಅವರೊಂದು ಇನ್ನೊಂದು ಏನೋ ಒಂದು ಒಳ್ಳೇದು ಮಾಡಬೇಕು ಚಾಲಕರಿಗೆ ಅಂತೇಳಿ ಹೋಗ್ತಾ ಇದ್ದಾರೆ. ಅದನ್ನು ಈ ರೀತಿ ಹೇಳಿ ಹೋಗೋದು ಇದೆಯಲ್ಲ, ಇದು ಗ್ರೇಟ್ ಅಂತ ಹೇಳ್ಬೋದು. ನಮ್ಮೆಲ್ಲ ರಾಜ್ಯ ಸಮಿತಿ ಮುಖಂಡರುಗಳು ಸಹ ಯಾವುದೇ ರೀತಿ ಒಂದು ಶುಭ ಹಾರೈಸಿ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಹಾರೈಸಿ, ಅವ್ರು ಏನು ಮುಂದೆ ಕಾರ್ಯ ಮಾಡ್ತಾರೆ ಆ ಚಾಲಕರಿಗೋಸ್ಕರ, ಅದಕ್ಕೆ ನಾವೆಲ್ಲರೂ ಅವ್ರ ಜೊತೆ ನಿಂತ್ಕೊಂಡೋಣ. ಮತ್ತು ನಮ್ಮ ಮಹಿಳಾ ಸಂಘಟನೆಯೂ ಸಹ ನಾವೇನು ಸಂಘಟನೆಗೋಸ್ಕರ ಏನು ಮಾಡಬೇಕು, ಯಾರನ್ನು ರಾಜ್ಯಾಧ್ಯಕ್ಷರು ಮಾಡಬೇಕು, ಅದನ್ನೆಲ್ಲ ನಾವು ಕೂತ್ಕೊಂಡು ತೀರ್ಮಾನ ಮಾಡಿ ನಮ್ಮ ಮಹಿಳಾ ಘಟಕನ ಮುಂದುವರ್ಸ್ಕೊಂಡು ಹೋಗೋಣ.